ತುಂಬಾ ಖುಷಿ ಆಗ್ತಾ ಇದೆ ಲೈವ್ ಬರಕ್ಕೆ. ಆಲ್ಮೋಸ್ಟ್ ಆರ್ ತಿಂಗಳ ಮೇಲೆ ಆಗಿತ್ತು ಅನ್ಸುತ್ತೆ. ಆ ನಿಮ್ಮೆಲ್ಲರ ಜೊತೆ ಡೈರೆಕ್ಟ್ ಸಂಪರ್ಕ ಆಗಕ್ ನಮಗೂ ಇದೊಂದು ಅವಕಾಶ. ಆ ಸೊ ತುಂಬಾ ಖುಷಿ ಆಗ್ತಾ ಇದೆ. ಒಂದೇ ನಿಮಿಷ, ನಮ್ಮ ಹೀರೋಯಿನ್ ಆಡ್ ಮಾಡ್ಬಿಡ್ತೀನಿ. ಒಂದೇ ನಿಮಿಷ ಕೊಡಿ, ಕನೆಕ್ಟ್ ಆಗ್ತಾ ಇಲ್ಲ. ಹೀರೋಯಿನ್ ಅವರು ಇದನ್ನ ನೋಡ್ತಾ ಇದ್ರೆ ಮೌನ ಪ್ಲೀಸ್ ಒಂದು ರಿಕ್ವೆಸ್ಟ್ ಕಳ್ಸಿದ್ರೆ ಅದನ್ನ ಆಡ್ ಮಾಡ್ಬೋದು. ಆ ನಾನ್ ಕಳ್ಸಿದ್ದು ಅಕ್ಸೆಪ್ಟ್ ಮಾಡ್ತಾ ಇಲ್ಲ. ಒಂದು ರಿಕ್ವೆಸ್ಟ್ ಕಳ್ಸಿದ್ರೆ ಆಡ್ ಮಾಡ್ಬೋದು. Mouna is unable to join. Okay, so ಅದನ್ನ ಟ್ರೈ ಮಾಡ್ತಾ ಇರ್ತೀನಿ. ಮೊದಲನೇದಾಗಿ ಆ, ಎಲ್ರಿಗೂ ನಮಸ್ತೆ. ಆ ಏನಕ್ಕೆ ಲೈವ್ ಬಂದಿದೀವಿ ಅಂದ್ರೆ, ಒಂದು ಖುಷಿ ವಿಷಯ ಏನು ಅಂದ್ರೆ, ರಾಮಾಚಾರಿ ಅನ್ನೋ ಸೀರಿಯಲ್ ಶುರುವಾಗಿ ಈಗ ಆಲ್ಮೋಸ್ಟ್ ನಾಲ್ಕು ವರ್ಷ ಆಯ್ತು. ಡಿಸೆಂಬರ್ ಆ, ಆ, ಎಂಟಕ್ಕೆ ನಾವು ಶೂಟಿಂಗ್ ಹೊರಟಿದ್ದು ಅಂಡ್ ಟೆಲಿಕಾಸ್ಟ್ ಆಗಿದ್ದು ಜನವರಿ ಮೂವತ್ತೊಂದರಿಂದ, ಬಟ್ ಶೂಟಿಂಗ್ ಹೊರಟಿದ್ದು ನಾವು ಡಿಸೆಂಬರ್ ಎಂಟಕ್ಕೆ. ಸೊ ಒಂದು ವರ್ಷ, ನಾಲ್ಕು ವರ್ಷ ಆಗೋಗಿದೆ ಆಲ್ರೆಡಿ. ಅಂಡ್ ಸಾವಿರ ಎಪಿಸೋ ಎಪಿಸೋಡ್ಸ್ ನಾವು ಕಂಪ್ಲೀಟ್ ಮಾಡಿದೀವಿ. ಅದು ತುಂಬಾ ಅದ್ಭುತವಾದ ಖುಷಿಯಾದ ವಿಷಯ. ಆ, ಒಂದು ಸೀರಿಯಲ್ ಸಾವಿರ ಎಪಿಸೋಡ್ಸ್ ಹೋಗುತ್ತೆ ಅಥವಾ ಸಾವಿರ ಎಪಿಸೋಡ್ಸ್ ತನಕ ನೀವೆಲ್ಲರೂ ನೋಡ್ತೀರಾ, ನೀವು ಅಷ್ಟು ಪ್ರೀತಿ ಕೊಡ್ತೀರಾ ಅಂದ್ರೆ it's not a small thing. ತುಂಬಾ ಖುಷಿ ಆಗುತ್ತೆ. ಆ ಸೊ ಈಗ ಆ ಅದೇ ಸೀರಿಯಲ್ ಅಷ್ಟೊಂದು ವರ್ಷಗಳಿಂದ ನೀವು ಅಷ್ಟು ಪ್ರೀತಿ ಕೊಟ್ಟು, ಅಷ್ಟು ನಮ್ಮ ಕ್ಯಾರೆಕ್ಟರ್ಗಳ ಮೇಲಾಗ್ಲಿ ಅಥವಾ ನಮ್ಮ ಹಾಯ್.
ಹಾಯ್ ಎಲ್ರಿಗೂ.
ಸೊ
ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೆ ಮಾತಾಡ್ತೀನಿ.
ಸೊ ನಮ್ಮ ಕ್ಯಾರೆಕ್ಟರ್ಗಳ ಮೇಲಾಗ್ಲಿ ಅಥವಾ ನಮ್ಮ ಸೀರಿಯಲ್ ಮೇಲಾಗ್ಲಿ ಎಷ್ಟು ಪ್ರೀತಿ ಕೊಟ್ಟಿದ್ದೀರಾ, ಎಷ್ಟು ಹಾರೈಸಿದ್ದೀರಾ. ಕಂಟಿನ್ಯೂಸ್ ಆಗಿ ನಿಮ್ಮನೇದೇನೋ ಕತೆ ಅಥವಾ ನಿಮ್ಮನೇಲಿ ಏನೋ ಸಮಸ್ಯೆ ನಡೀತಾ ಇದೆ ಅಥವಾ ನಿಮ್ಮನೇದೇ ಒಂದು ಒಂದು ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಕತೆ ನಡೀತಾ ಇದೆ ಅಂತ ನೀವೆಲ್ಲರೂ ನೋಡಿದೀರಾ. ಸೊ ಆ ಜರ್ನಿ ಈಗ ಒಂದು ನೋವಾದ್ರೂನು ಒಂದು ಮುಕ್ತಾಯಕ್ಕೆ ಬಂದು ನಿಂತಿದೆ. ಆ ನಮ್ಮ ಸೀರಿಯಲ್ ಆಲ್ಮೋಸ್ಟ್ ನಾಲ್ಕು ವರ್ಷ ಅಂಡ್ ತೌಸಂಡ್ ಎಪಿಸೋಡ್ಸ್ ಆದ್ಮೇಲೆ ಈಗ ಒಂದು ಎಂಡ್ ಅಂತ ಒಂದು ಆಗ್ತಾ ಇದೆ. ಸೊ ಎಲ್ರಿಗೂ ಬೇಜಾರಿದೆ. ನಮ್ಮ ಸೆಟ್ ಅಲ್ಲಿ ಎಲ್ರಿಗೂ ಆಕ್ಚುಲಿ ನಾವು ಲಾಸ್ಟ್ ಡೇ ಶೂಟ್ ಮಾಡಿದಾಗ ಎಲ್ಲ ಕಣ್ಣೀರ್ ಹಾಕೊಂಡು ಆ, ತುಂಬಾ ಆ, ತುಂಬಾ ತುಂಬಾ ಬೇಜಾರಾಯ್ತು ಎಲ್ರಿಗೂ. Because ನಾಲ್ಕು ವರ್ಷ ನಾವು ನಮ್ಮ ಫ್ಯಾಮಿಲಿಯವ್ರಿಗಿಂತ ನಾವು ಆಲ್ಮೋಸ್ಟ್ ಹದಿನೈದು ದಿನ ಶೂಟ್ ಮಾಡ್ತೀವಿ ತಿಂಗಳಿಗೆ ಅಂದ್ರೆ ಹದಿನೈದು ದಿನ ನಾವು ನಮ್ಮ ಸೆಟ್ ಅವ್ರ ಜೊತೆನೆ ಇರ್ತೀವಿ, ನಮ್ಮ ಕೋ ಆರ್ಟಿಸ್ಟ್ಗಳ ಜೊತೆನೆ ಬೆಳಗಿಂದ ರಾತ್ರಿ ತನಕ ಇರ್ತೀವಿ. ಸೊ ಅವರು ಒಂದು ಫ್ಯಾಮಿಲಿ ಆಗ್ಬಿಟ್ಟಿರ್ತಾರೆ. ಸೊ ಆ ಫ್ಯಾಮಿಲಿ ನ ಕಳ್ಕೊಳ್ಳೋದು, ನಾಲ್ಕು ವರ್ಷ ಒಂದ್ ಸಂಬಂಧ ಬೆಳೆದು ಒಂದು ನಂಟು ಬೆಳೆದು ಅದನ್ನ ಒಡೆಯೋದಿದೆಯಲ್ಲ, ಅದಕ್ಕೆ ಇಬ್ ನಮ್ಮಿಬ್ರಿಗೂ ಅಷ್ಟೇ, ಎಲ್ಲ ಆರ್ಟಿಸ್ಟ್ಗಳಿಗೂ ಅಷ್ಟೇ ತುಂಬಾ ದುಃಖ ಆಯ್ತು ಅವತ್ತು. ಬಟ್ ಆ ದುಃಖನು ಮೀರಿದ್ದು ಒಂದು ನೆಕ್ಸ್ಟ್ ಏನೋ ಒಂದು ಬೇರೆ ಆಗ್ಬೇಕಲ್ಲ, ಒಂದು ಹೊಸ, ನಮ್ colors kannada ಅದೇ ಅಲ್ವಾ, ಹೊಸ ಚಿಗುರು ಬರುತ್ತೆ ಅಂತ. ಸೊ ಆ ಹೊಸ ಚಿಗುರುಗಳು ಬೆಳಿಬೇಕು ಅಂದ್ರೆ ಒಂದು ಹಳೆ ಬೇರು ಆ, ಮುಕ್ತಾಯ ಆಗ್ಬೇಕು ಅಂತ ಅಂತ ಅನ್ಸುತ್ತೆ. <laughs> ನಮಗಂತೂ ತುಂಬಾ ಬೇಜಾರಿದೆ ಇನ್ ಮುಕ್ತಾಯ ಆಗ್ತಾ ಇದೆ ಅಂತ, ಬಟ್ ಏನು ಮಾಡಕ್ಕಾಗಲ್ಲ. ಆಮ್, ಹೊಸ ದಾರಿಗಳನ್ನ ಓಪನ್ ಆಗ್ಬೇಕು ಅಂದ್ರೆ ಹಳೆ ದಾರಿಗಳನ್ನ ನಾವು ಮರಿಬೇಕು ಅಥವಾ ಮುಗಿಸ್ಬೇಕಾಗತ್ತೆ. ಸೊ ಅದನ್ ಬಿಡಿ, ಈಗ ಮೌನ ಅವ್ರು ಬಂದಿದ್ದಾರೆ. ಮೌನ ಮಾತಾಡು ಪ್ಲೀಸ್.
ಹಾಯ್, ಎಲ್ರಿಗೂ ನಮಸ್ಕಾರ. ಇಲ್ಲಿ ಚಾರು ನಾನು. ಓಕೆ, ಚಾರು ಜರ್ನಿ ಹೇಳ್ಬೇಕು ಅಂದ್ರೆ ತುಂಬಾ ಬ್ಯೂಟಿಫುಲ್ ಆಗಿತ್ತು. ನನ್ನ ಕೋ ಆಕ್ಟರ್ಸ್ ಆಗಿರ್ಲಿ ಅಥವಾ ನನ್ನ ಇಡೀ ರಾಮಾಚಾರಿ ತಂಡ ಆಗಿರ್ಲಿ, ಬ್ಲೆಸ್ಡ್ ಟು have them. ಎಷ್ಟು ಮೆಮೊರೀಸ್ ಇದೆ ಅಂದ್ರೆ ಹೇಳಕ್ ಆಗಲ್ಲ ನಮ್ಗೆ. ಅದು ಎಷ್ಟು ಆಲ್ಮೋಸ್ಟ್ ನಾಲ್ಕು ವರ್ಷ ಆಯ್ತು ಅಂತ ನಮ್ಗೆ ಅದು ಅನ್ಸ್ತಾನೆ ಇಲ್ಲ. ಇವಾಗ ಇವಾಗ ಶುರು ಆಗಿದೆ, ಇವಾಗ ಇವಾಗ ನಮ್ ಜರ್ನಿ ಸ್ಟಾರ್ಟ್ ಮಾಡಿದೀವಿ ಅಂತ ಫೀಲ್ ಇದೆ. ಅಂಡ್ ತುಂಬಾ ಖುಷಿ ಇದೆ, ಯಾಕಂದ್ರೆ one of the best serial ನಾವಿಬ್ರು ಮಾಡಿದ್ದು. ನಮ್ಗೆ ಬೆಸ್ಟ್ ಸೀರಿಯಲ್ ಸಿಕ್ತು, ಸೊ ಆ ಖುಷಿ ಇದೆ. ಅಂಡ್ ಆ ಖುಷಿ ಇದೆ ಯಾಕಂದ್ರೆ ಒಳ್ಳೆ ಫ್ಯಾಮಿಲಿ ಸಿಕ್ಕಿದೆ, ಒಳ್ಳೆ ಕಂಟೆಂಟ್ ಇಂದ ನಾವು ಇಬ್ರು ಸ್ಕ್ರೀನ್ ಮೇಲೆ ಬಂದ್ವಿ. ಒಂಥರ ಸಿನಿಮಾ ಫೀಲ್ ಇತ್ತು ನಮ್ಗೆ ಬಿಗಿನಿಂಗ್ ಅಲ್ಲಿ, ನನ್ಗೆ ಇವಾಗ್ಲೂ ನೆನಪಿದೆ. ಆ ಓಪನಿಂಗ್ ಮೇ ಬಿ ನಮ್ಗೆ ಬೇರೆ ಯಾವ ಸೀರಿಯಲ್ ಸಿಕ್ತಿತ್ತು ನಂಗೆ ಗೊತ್ತಿಲ್ಲ, but Ramachari has given a lot to us.
And ಒಂದು ಇನ್ನೊಂದು ವಿಷಯ ಇಲ್ಲಿಗೆ ಸೇರ್ಸ್ಬೇಕು ಅಂದ್ರೆ, ನನ್ನ ಒ- ನನ್ನ ಒಬ್ಬ ಆಕ್ಟರ್ ಆಗಿ ನನ್ನ ಜರ್ನಿ ಶುರು ಆಗಿದ್ದು, ನನ್ನ ಓಪನಿಂಗ್ ಸೀನ್, ಫಸ್ಟ್ ಸೀನ್ ಏನ್ ಶೂಟ್ ಆಯ್ತು ಅದರಲ್ಲಿ I think ನನ್ನ ತಲೆ ಮೇಲೆ ದೇವ್ರು ಇಟ್ಕೊಂಡು, ಲಕ್ಷ್ಮೀ ನರಸಿಂಹನ್ ಆ, ವಿಗ್ರಹ ಇಟ್ಕೊಂಡು ನನ್ ಕಾರ್ ಮೇಲೆ ಹತ್ತಿ ಇಳಿಯೋ ಸೀನ್ ಅದೇ ಓಪನ್ ಆಗಿದ್ದು, ಅದೇ ಫಸ್ಟ್ ಶಾಟ್ ನಂದು. ಸೊ ನಾನು ಆಕ್ಟರ್ ಆಗು ನಾನು ಪುಣ್ಯ ಮಾಡಿದ್ದೆ ಅನ್ಸುತ್ತೆ ಈ ತರ ಸೀನ್ ಮಾಡಕ್ಕೆ ಅಥವಾ ಈ ತರ ಒಂದು ಸೀರಿಯಲ್ ಸಿಗಕ್ಕೆ.
ಸೊ ಅದೇ ಹೇಳ್ಬೇಕು ಅಂದ್ರೆ ಇವಾಗ ಮೇ ಬಿ ಅದು ನಮಗ್ ಪ್ಲಸ್ ಆಗಿರ್ಬೋದು, ದೇವರ ಆಶೀರ್ವಾದದಿಂದನೇ ನಾವು ಓಪನಿಂಗ್ ಸ್ಟಾರ್ಟ್ ಮಾಡಿದ್ವಲ್ಲ, ಸೊ ಹಾಗಾಗಿ ಮೇ ಬಿ ಅದನ್ನು ನಮ್ಗೊಂದ್ ಪ್ಲಸ್ ಇರ್ಬೋದು ಅನ್ಸುತ್ತೆ. ಅಂಡ್ ರಾಮಾಚಾರಿ ಚಾರು ಬಾಂಡಿಂಗ್ ತರ ನನ್ಗೆ ನೆಕ್ಸ್ಟ್ ಸಿಗುತ್ತೆ ಅಲ್ವೋ ಗೊತ್ತಿಲ್ಲ, ಬಟ್ ತುಂಬಾ ಬ್ಯೂಟಿಫುಲ್ ಆಗಿ ತೋರ್ಸಿದ್ದಾರೆ. ಅಂದ್ರೆ ನಮ್ಮ ಇಬ್ರು ಆ, ಒಂದು ಏನ್ ಹೇಳ್ತಾರೆ, ಆ ಪ್ರೀತಿನಾಗಿರ್ಲಿ, ಬೇರೆಯವ್ರಿಗೆ ಅರ್ಥ ಮಾಡ್ಸೋದಾಗಿರ್ಲಿ. So it was really beautiful. ಋತ್ವಿಕ್ಕಿಗೆ ಚ- ರಾಮಾಚಾರಿಗೆ, I mean ರಾಮಾಚಾರಿಗೆ ಚಾರು ತರ ಸಿಗ್ತಾರಲ್ಲೋ ಗೊತ್ತಿಲ್ಲ. ನನ್ಗಂತೂ ಒಳ್ಳೆ ಕೋ ಆಕ್ಟರ್ಸ್ ನ ಕೊಟ್ಟಿದ್ರು. ಪ್ರತಿ ಒಂದ್ ಸೀನ್ ಕೂಡ ತುಂಬಾ ಬ್ಯೂಟಿಫುಲ್ ಆಗಿ ಬರ್ದಿದ್ರು. ಆ, ರಾಮ್ಜಿ ಸರಿಗೆ thanks ಹೇಳ್ಬೇಕು. And of course coffee sir, ಇಂಥ ರೈಟಿಂಗ್ ಆಕ್ಚುಲಿ ಅದ್ರಿಂದನೇ ಅನ್ಸುತ್ತೆ ನಮ್ಗೆ ಇಲ್ಲಿವರೆಗೆ ಇಷ್ಟು ಸಿಕ್ಕಿರೋ ಪ್ರೀತಿ. ಮೇ ಬಿ ನಮ್ದು ಎಲ್ಲ ಆ, ಹೇಳ್ಬೇಕು ಅಂದ್ರೆ ಅದ್ರಿಂದಾನೆ, ಕತೆಯಿಂದ.
ಆಮೇಲೆ ಆ ಕಥೆಯಲ್ಲೂ ಅಷ್ಟೇ, ಫಾರ್ the first time ಒಂದ್ ಸೀರಿಯಲ್ ಅಲ್ಲಿ ನಾವು ಬರೀ ಸೀರಿಯಲ್ ಕತೆ ಹೇಳೋದಲ್ದೆ ಆ ಸೀರಿಯಲ್ ಪ್ರತಿ ಎಪಿಸೋಡ್ ಅಲ್ಲೂ ಏನಾದ್ರು ಒಂದು ಹೊಸ ವಿಷಯ ಹೇಳ್ಬೇಕು ಜನಕ್ಕೆ, ಸಮಾಜಕ್ಕೆ ಏನಾದ್ರು ಒಳ್ಳೆ ಒಳ್ಳೇದಾಗೋ ತರ ಏನಾದ್ರು ವಿಷಯ ಹೇಳ್ಬೇಕು ಅಂತ ಆ ವೇದಗಳನ್ನ ಆಡ್ ಮಾಡೋದಾಗ್ಲಿ, ಅಥವಾ ಯಾವ್ದೋ ಬಸವಣ್ಣನ ವಚನ ಹಾಕೋದಾಗ್ಲಿ, ಯಾವ್ದೋ ಹಾಡು ಹೇಳ್ಸೋದಾಗ್ಲಿ, ಅಥವಾ ಸಾಹಿತ್ಯದ ಮೇಲೆ ಅಷ್ಟು ಗಮನ ಕೊಟ್ಟು ಅವನ ಭಾ ಅವನ ಅಥವಾ ಅವಳ ಭಾಷೆ ಮೇಲೆ ಅಷ್ಟು ರೈಟಿಂಗ್ಗೆ ಮೇಜರ್ ಪ್ಲಸ್ ಆಗಿದ್ದು, ಜನರಿಗೆ ಹಿತ ಅನ್ಸೋ ತರ ಮಾತುಗಳಿದ್ದಿದ್ದು.
ಕನೆಕ್ಟ್ ಆಗ್ಸಿದ್ರು.
ಅದ್ರ ಜೊತೆಗೆ ಆ, ಪ್ರತಿಯೊಂದು ಎಪಿಸೋಡ್ ಅಲ್ಲೂ ಸಮಾಜಕ್ಕೆ ಏನಾದ್ರು ಒಳ್ಳೇದ್ ಮಾಡ್ಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು ಮಾಡಿದ ಸೀರಿಯಲ್ ಇದು. ಆ ಜರ್ನಿನೇ ಹಂಗಿತ್ತು. ಸೊ I think ಅದ್ ಅದೇ ಜನ ಖುಷಿ ಕೊಡಕ್ ಶುರು ಆಗಿದ್ದು. ಈ ಸೀರಿಯಲ್ ಬೇರೆ ಏನೋ ಇದೆ, ಇಲ್ಲಿಂದ ಏನೋ ಸಿಗ್ತಾ ಇದೆ ನಮ್ಗೆ, ಆ ಬೇರೆ ಸೀರಿಯಲ್ಗೂ ಇದಕ್ಕೆ ಕಂಪೇರ್ ಮಾಡಿದ್ರೆ ಇದರಿಂದ ಏನೋ ಸ್ಪೆಷಲ್ ಆಗಿ ಏನೋ ನಮ್ಗೆ ಅನ್ಸ್ತಾ ಇದೆ ಅಂತ ಅನ್ಸಿದ್ದೆ ಅಲ್ಲಿ ಅಂತ ನಂಗ್ ಅನ್ಸುತ್ತೆ.
ಸೊ ಇಲ್ಲಿವರೆಗೂ ಯಾರೆಲ್ಲ ನೀವು ನಮ್ಗೆ ಸಪೋರ್ಟ್ ಮಾಡಿದ್ದೀರೋ ಅವ್ರಿಗೆಲ್ಲ thanks ಹೇಳ್ಬೇಕು. ಅಂಡ್ ನಮ್ಮ ಅಪ್ಕಮಿಂಗ್ ಪ್ರಾಜೆಕ್ಟ್ ಕೂಡ ನಿಮ್ಮ ಬೆಂಬಲ ಹೀಗೆ ಇರ್ಲಿ. ಅಂಡ್ ರಾಮಾಚಾರ್ಯಗ್ ನೀವು ಕೊಟ್ಟಂತ ಪ್ರೀತಿ ಯಾವತ್ತೂನು ಅದು ನಾವು ಮರೆಯಕ್ ಆಗಲ್ಲ. ಯಾಕಂದ್ರೆ ನಾಲ್ಕು ವರ್ಷ ನಮ್ನ ನಮ್ನ ಎತ್ತಿದೀರಾ, ಬೆಳ್ಸಿದೀರಾ, ನಮ್ ಜೊತೆ ಇದೀರಾ. ಸೊ ಅದಕ್ಕೆ ನಾವ್ ಯಾವಾಗ್ಲೂ ಚಿರಋಣಿ, ನಮ್ಮ ಇಡೀ ರಾಮಾಚಾರಿ ತಂಡ. ಸೊ ದುಃಖ ಇದೆ ಎಂಡ್ ಆಯ್ತು ಅಂತ, ಬಟ್ ಹೌದು, ಆ, ಹೊಸ ಹೊಸದಿನ್ನೇನು ಮಾಡ್ಬೇಕು. ಹಾಗಾಗಿ ಇಷ್ಟು ವರ್ಷ ನಾವು ಎಂಟರ್ಟೈನ್ ಮಾಡಿದೀವಿ, ಅದ್ರ ಬಗ್ಗೆ ಖುಷಿ ಇದೆ. Thank you so much.
So ನಿಂದೇನಾದ್ರು experience ಇದೆಯಾ ಶೇರ್ ಮಾಡಕ್ಕೆ?
ಎಕ್ಸ್ಪೀರಿಯನ್ಸ್ ಎಲ್ಲ ಅಂದ್ರೆ ಪ್ರತಿ ಒಂದ್ ಸೀನು ನಮ್ದು ಡಿಫ್ರೆಂಟ್ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಗಳಿದೆ.
ಯಾವ್ದಾದ್ರು ಸ್ಪೆಷಲ್ ಆಗಿ ಇನ್ನೂ ಮೆಮೊರೇಬಲ್ ಆಗಿರೋದು?
ಸ್ಪೆಷಲ್ ಆಗಿ ಅಂದ್ರೆ ಆ ತಾಳಿ ಕಟ್ಟಿದ್ದಾಗಿರ್ಬೋದು. ಅಂದ್ರೆ ಅದು ಡಿಫ್ರೆಂಟ್ ಆಗಿತ್ತು, ಲೈಕ್ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಆ ತರ ಬರೀತಾರೆ ಅಂತ. ಯಾಕಂದ್ರೆ ಒಂದು ಪ್ರಕೃತಿಗೆ ಸಾಕ್ಷಿಯಾಗಿ ಪ್ರಕೃತಿ ಮುಂದೆನೆ ನಿಲ್ಸಿ ಬೆಟ್ಟದ ಮೇಲೆ ತಾಳಿ ಕಟ್ಟಿದ ಅದೊಂಥರ ಗೂಸ್ ಬಂಪ್ಸ್ ಬರುತ್ತೆ ಆ ತರ ಸೀನ್ಸ್ ಎಲ್ಲ. ಅಂಡ್ ಯಾ, ಅಂತ ಸೀನ್ಸ್ ಎಲ್ಲ ತುಂಬಾ ಇಷ್ಟ. ಆಮೇಲೆ ಆ <laughs> ಅವೆಲ್ಲ ಇತ್ತು ಅದು.
ಇನ್ಫ್ಯಾಕ್ಟ್ ಇನ್ಫ್ಯಾಕ್ಟ್ ಇನ್ನೊಂದು, ಆ ಬೆಟ್ಟದ ಮೇಲೆ ನಿಂತ್ಕೊಂಡು ನಂಗೆ ಇನ್ನೂ ನೆನಪಿದೆ, ಏ ಮಿಸ್ ಆಗಿ ಮೂರ್ ಗಂಟೆ ಕಟ್ಬೇಡ ಕಣ, ಸುಮ್ನೆ ಡೌ ಮಾಡು, ಎರಡ್ ಗಂಟೆ ಕಟ್ಬಿಟ್ಟು ಸುಮ್ನ ಆಗ್ಬಿಡು ಅಂತ ಅಂತ ಇದ್ಲು.
ಹೌದು.
ಕಟ್ಟಲ್ಲ ಬಿಡು, ಕಟ್ಟಲ್ಲ ರಿಯಲ್ ಆಗಿ ಅಂತ ನಾನು.
ಸೊ, ಪ್ರತಿಯೊಂದು ನಾವ್ ಎಂಜಾಯ್ ಮಾಡ್ಕೊಂಡ್ ಮಾಡಿದೀವಿ ಎ- ಎಲ್ಲಾ ಸೀನ್ ಕೂಡ. ಫಸ್ಟ್ ಇಂದ ಇರ್ಬೋದು, ಎಲ್ಲಾ ಸೀನ್ ಕೂಡ ತುಂಬಾ ಎಂಜಾಯ್ ಮಾಡ್ಕೊಂಡು ಇಬ್ರುನು ಕೋಆರ್ಡಿನೇಟ್ ಮಾಡ್ಕೊಂಡು, ಆ, ರಾಮಾಚಾರಿ ಅಂತೂ ಅವನು ಕೋಆರ್ಡಿನೇಟ್ ಮಾಡ್ತಿದ್ದ. ಬಟ್ ನಮ್ಗೆ ಪ್ರತಿಯೊಂದು ಮೂಮೆಂಟ್ ಕೂಡ ಸ್ಪೆಷಲ್ ರಾಮಾಚಾರಿ. ಹ್ಮ್.
ಅಂಡ್ ಅದೇ ಆ ಜರ್ನಿಲಿ ನನ್ಗೆ ಸ್ಪೆಷಲ್ ಮೂಮೆಂಟ್ಸ್ ಅಂದ್ರೆ ಆ ಒಂದು ಡಬಲ್ ಆಕ್ಟಿಂಗ್ ರೋಲ್ ಸಿಕ್ತು.
ಹ್ಮ್.
ಇಲ್ಲಿ ಯಾರೋ ಮೆಸೇಜ್ ಕಮೆಂಟ್ ಆಗ್ತಾ ಇದ್ರು, ಸಾರಿ ರಿಪ್ಲೈ ಮಾಡ್ತೀನಿ.
ಹೌದೌದು.
ಕೃಷ್ಣ ಎಲ್ಲಿ ಅಂತ ಕೇಳ್ತಾ ಇದ್ರು. ಡಬಲ್ ಆಕ್ಟಿಂಗ್ ರೋಲ್ ಅಂದ್ರೆ ಒಂದ್ ಕಡೆ ಒಳ್ಳೆ ಒಂಥರ, ಒಂದ್ ಕಡೆ ತುಂಬಾ ಶಾಸ್ತ್ರ ಸಂಪ್ರದಾಯ ಅಥವಾ ಪುರೋ ಪೌರೋಹಿತ್ಯ ಮಾಡ್ಕೊಂಡು ಒಳ್ಳೆಯವನಾಗಿರೋದು, ಇನ್ನೊಂದ್ ಕಡೆ ಕಂಪ್ಲೀಟ್ಲಿ ಡೆಡ್ ಆಪೋಸಿಟ್ ವಿಲನ್ ತರ, ಒಂದು ಒಂದು ರೌಡಿ ತರ ಅಥವಾ ಒಂದ್ ಗ್ಯಾಂಗ್ಸ್ಟರ್ ತರ ಓಡಾಡೋದು. ಆ ಎರಡು ರೋಲು ನನಗೆ ಒಂದೇ ಸೀರಿಯಲ್ ಸಿಕ್ಕಿದ್ದು. ನನಗೆ ಅದು ಆ ಒಂದು ಕ್ಯಾರೆಕ್ಟರ್ನ ಒಡೆಯ, ಒಂದು ರಾಮಾಚಾರಿ ಕ್ಯಾರೆಕ್ಟರ್ನ ಒಡೆಯಕ್ಕೆ, ಇನ್ನೊಂದು ಒಂದು ಹೊಸ ಪಾತ್ರ ಅದೇ ಸೀರಿಯಲ್ ಕಟ್ಟಕ್ಕೆ it was a very nice opportunity. ನಂಗೆ ಅದನ್ನು ಪ್ಲಸ್ ಆಯ್ತು. ತುಂಬಾ ಜನ ಕೃಷ್ಣನ್ ಇಷ್ಟಪಡಕ್ ಶುರು ಮಾಡಿದ್ರು ರಾಮಾಚಾರಿ ಫ್ಯಾನ್ಸೇನೆ. ಸೊ ಅದೊಂದು, ಅದಲ್ಲದೆ ಆ ಒಂದು ಹರಿಕತೆ ಮಾಡಿದ್ವಿ, ಹರಿಕತೆ ಸೀನ್ ಮಾಡಿದ್ವಿ. ಒಂದು ಹನ್ನೆರಡು ನಿಮಿಷ ಒಂದೇ ಸತಿ ಒಂದೇ ಸ್ಟ್ರೆಚ್ ಅಲ್ಲಿ ಒಂದು ಹರಿಕತೆ ಮಾಡಿದ್ವಿ. ಅಥವಾ ಒಂದು ಚಾರುಗೇನೋ ಹುಷಾರಿರಲ್ಲ, ಕಣ್ ಬರ್ಲಿ ವಾಪಸ್ಸು ಅಂತ ರಾಮಾಚಾರಿ ಹೋಗಿ ಒಂದು ವಾಟರ್ ಫಾಲ್ಸ್ ಅಡಿಲಿ ಹೋಗಿ ನಿಂತ್ಕೋತಾನೆ, ಆ ಏನೋ ಮಂತ್ರ ಹೇಳ್ತಾ ಇರ್ತಾನೆ. ಸೊ ಅದು ಬೆಳಗ್ಗೆ ಆರು ಗಂಟೆ ತೆಗ್ದಿದ್ ಶಾಟು ಚಿಕ್ಕಮಂಗ್ಳೂರಲ್ಲಿ.
ಏ, ಇನ್ನು ಇನ್ನು ಬೇಗ ಆಕ್ಚುಲಿ ಹೋಗಿದ್ದು. ಫಸ್ಟ್ ಶಾರ್ಟ್ ಇಟ್ಟಿದ್ದು ಆರು ಗಂಟೆಗೆ ಅಪ್ಪ. ನನ್ಗೆ ಅವನ್ನ ನೋಡೋಕ್ ಬೇಜಾರಾಗ್ತಾ ಇತ್ತು ಆಕ್ಚುಲಿ ಅವಾಗ.
ಸೊ ಫುಲ್ ಚಳಿಲಿ ಅದನ್ನ ಮಾಡಿದ್ದು. ಇನ್ನೊಂದ್ ಕಡೆ ಸುತ್ತ ಬೆಂಕಿ, ಮಧ್ಯ ಒಂದ್ ಕಲ್ಲು, ಒಂದ್ ಕಾಲಲ್ಲಿ ಹಿಂಗೆ ಹಿಂಗ್ ನಿಂತಿರ್ತಾನೆ ಒಂದು ಮಂತ್ರ ಹೇಳ್ತಾ, ಕಾಲೆಲ್ಲ ಸುಟ್ಟೋಗಿತ್ತು. ಸೊ ಈ ತರ ಒಂದಷ್ಟು ವಿಷಯಗಳು ನಾವು ನೆನ್ಪಿಟ್ಕೊಳ್ಳೋದ್ ಬೇಡ ಅಂದ್ರೂ ಆತರ ಏನೋ ಒಂದ್ ಇನ್ಸ್ಟೆನ್ಸ್ ಆಗಿ ನೆನ್ಪಿರುತ್ತೆ, ಅಷ್ಟು ಇಂಟೆನ್ಸ್ ಆಗಿ ಮಾಡಿರ್ತೀವಿ ಕೆಲ್ಸನ.
ಹೌದು.
So these are all very nice memories. And ಜೊತೆಗೆ ನನಗೆ ನನಗೆ ಆಗ್ಲಿ ಆ ಚಾರುಗೆ ಆಗ್ಲಿ ಒಂದ್ ಅದ್ಭುತವಾದ ಕೋ ಆರ್ಟಿಸ್ಟ್ಗಳಿದ್ರು. ಆ, ಎಲ್ಲ ಕೋ ಆರ್ಟಿಸ್ಟ್ಗಳು ತುಂಬಾ ಸಪೋರ್ಟಿವ್ ಆಗಿ, ಆ ಹೀರೋ ಹೀರೋಯಿನ್ ಚೆನ್ನಾಗ್ ಮಾಡ್ಬೇಕು ಅಂತ ಎಷ್ಟೋ ಸೀನ್ಗಳಲ್ಲಿ ನಮ್ಮನ್ನ ಹೈಲೈಟ್ ಮಾಡ್ಸೋದಾಗ್ಲಿ, ಅಥವಾ ಕೆಲವು ಡೈಲಾಗ್ಗಳು ನಮ್ಗೆ ಬಿಟ್ಬಿಡೋರು, ಇದು ನೀ ಹೇಳೋರು ಚೆನ್ನಾಗಿರುತ್ತೆ ನಮ್ ಕೈಲೇ ಹೇಳ್ಸೋರು.
ಹೌದು. ಹೌದೌದು, ಕರೆಕ್ಟ್.
ಅಥವಾ ಆಕ್ಟಿಂಗ್ ಅಲ್ಲೂ ಅಷ್ಟೇ, ಏನೋ ಒಂದು ಇದನ್ನ ಹಿಂಗ್ ಮಾಡಿದ್ರೆ ಹೆಂಗಿರುತ್ತೆ ಮಾಡ್ ನೋಡಿ ಇದನ್ನ ಅಂತ ಹೇಳಿ ಅಂತ ಸೀನ್ಗಳೆಲ್ಲ ಗೆದ್ಬಿಟ್ರ ಇದಿದೆ ಅವ್ರ ಇನ್ಪುಟ್ ಕೊಟ್ಟು. ಸೊ I think ನಮ್ಮ ಅಷ್ಟು ಜನ ಡೈರೆಕ್ಟರ್ಗಳು ಅಂಡ್ ನಮ್ಮ ಕೋ ಆರ್ಟಿಸ್ಟ್ಗಳು ತುಂಬಾ ಸಪೋರ್ಟಿವ್ ಆಗಿದ್ರು ನಾವು ಆ ಪಾತ್ರನ ಕಟ್ಟುವಾಗ, ಆ ಪಾತ್ರನ ಆ, ಮುಂದೆ ನಡ್ಸ್ಕೊಂಡು ಹೋಗುವಾಗ.
ಸೊ ಅವರೆಲ್ರಿಗೂ thanks ಹೇಳ್ತೀನಿ. ಅಂಡ್ ಮೌನಂಗೂ thanks ಹೇಳ್ತೀನಿ. Thank you. ಅಷ್ಟು ವರ್ಷ ಆ, ನಮ್ದು ಏನೇ ಅಂದ್ರೆ ಒಂದು ಆಚೆ ಏನೇ ಇದ್ರು ಒಂದ್ ಸೀನ್ ಅಂತ ಬಂದಾಗ ನೀನು ಅಷ್ಟೇ ಇನ್- ಇದಾಗಿ, ನಾನು ಅಷ್ಟೇ ಇನ್ವಾಲ್ವ್ ಆಗಿ, ಆ, ಅದನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡು, ಆ, ಒಂದು ನಮ್ಮ ಕೆಮಿಸ್ಟ್ರಿ ಹೆಂಗ್ ವರ್ಕ್ ಆಗುತ್ತೆ ಅಂದ್ರೆ, ಇದು ನಾನು ಒಬ್ನೇ ಏನೋ ಮಾಡಕ್ಕಾಗಲ್ಲ. ಅದು ಆಪೋಸಿಟ್ ಕ್ಯಾರೆಕ್ಟರ್ ಇಂದನೂ ಅಷ್ಟೇ ಬಂದಾಗ್ಲೇ, ರೆಸಿಪ್ರಿಕೇಟ್ ಆದಾಗ್ಲೇ ನಾವು ಆ ಕೆಮಿಸ್ಟ್ರಿ ಚೆನ್ನಾಗ್ ಕಾಣುತ್ತೆ ಸ್ಕ್ರೀನ್ ಮೇಲೆ. ಸೊ ಅವರು ಅಷ್ಟೇ ಎಫರ್ಟ್ ಹಾಕಿದ್ದಾರೆ. ಮುಖಕ್ಕೆ ಸಗಣಿ ಮೆತ್ಕೊಂಡಿದ್ರು ಒಂದ್ ಟೈಮು, ಬೆಟ್ಟದಿಂದೆಲ್ಲ ಬಿದ್ದಿದ್ದಾರೆ, ಗಾಯಗಳು ಮಾಡ್ಕೊಂಡಿದ್ದಾರೆ, ಜ್ವರದಲ್ಲಿ ಆಕ್ಟ್ ಮಾಡಿದ್ದಾರೆ.
ಅಯ್ಯೋ.
ತುಂಬಾ ಆತರ ಎಷ್ಟೋ ಮಾಡಿದೀವಿ. ಆ ಊಟ ತಿಂಡಿ ಬಿಟ್ಟು, ಆ, ರಕ್ತ ಸುರ್ಸಿ, ಬೆವರು ಸುರ್ಸಿ ಮಾಡಿರ್ತೀವಿ. ಅಂಡ್ ಮನೇಲಿ ಏನೋ ಸಮಸ್ಯೆ ಆಗಿರುತ್ತೆ, ಅದನ್ನೆಲ್ಲ ಬಿಟ್ಟು ಶೂಟಿಂಗ್ ಬಂದಿರ್ತೀವಿ. ಎಷ್ಟ್ ಸತಿ ನೀನು ಬಂದಿದ್ಯಲ್ವಾ?
ಹೌದು.
ಸೊ ಸೊ ಈ ತರ ಆ, ಒಂದ್ ಜರ್ನಿಲಿ ನಮಗ್ ಪುಷ್ ಮಾಡ್ತಿದ್ದಿದ್ದೆ ಅಥವಾ ನಮ್ಗೆ ಇನ್ನೂ ಮಾಡ್ಬೇಕು, ಇದನ್ನ ನಾವು ಇದನ್ನ ಕಂಪ್ಲೀಟ್ ಮಾಡ್ಬೇಕು ಅಂತ ಅನ್ಸ್ತಿದ್ದಿದ್ದೆ ನಿಮ್ ನಿಮ್ಮ ಪ್ರೀತಿ, ಜನರ ಪ್ರೀತಿ. ಸೊ ಹಾಗಾಗಿ that kept us going. So ತುಂಬಾ ಖುಷಿ ಆಗತ್ತೆ. ನಾಲ್ಕು ವರ್ಷನೂ ನೀವು ಸತತವಾಗಿ ಒಂದ್ ಸ್ವಲ್ಪನೂ ಕಮ್ಮಿ ಮಾಡದೆ. ಯೂಶಲಿ ಒಂದ್ ವರ್ಷ ಚೆನ್ನಾಗಿದ್ರೆ ಸೀರಿಯಲ್ ಪ್ರೀತಿ ಕೊಡ್ತಾರೆ, ಚೆನ್ನಾಗಿಲ್ಲ ಅಂದ್ರೆ ಮರ್ತ್ ಬಿಡ್ತಾರೆ ಜನ. ಬಟ್ ನಮ್ಗಂಗ ಆಗ್ಲೇ ಇಲ್ಲ.
ಹೌದು.
ನಮ್ದು ಅಪ್ಸ್ ಅಂಡ್ ಡೌನ್ಸ್ ಇದ್ರೂನು ನಿಮ್ ಪ್ರೀತಿ ಅಂತೂ ಕಮ್ಮಿ ಆಗ್ಲಿಲ್ಲ.
ಯಾವಾಗ್ಲೂ ಜೊತೆಲೇ ಇದ್ದು.
ಸೊ I Think, ಹೌದು, ಸೊ I think ಆ ಪ್ರೀತಿಗೆ ನಾವ್ ಯಾವತ್ತೂ ಋಣಿಯಾಗಿರ್ತೀವಿ.
exact. ಆಯ್ತು ಕಣ್ರೋ, ಗಿಲ್ಲಿ ಗಿಲ್ಲಿಗೆ ಜೈ. ಓಕೆ,
<laughs>
ಅವಾಗ್ಲೇ ಕಂಟಿನ್ಯೂಸ್ ಆಗಿ ಗಿಲ್ಲಿ ಗಿಲ್ಲಿ ಅಂತ ಹಾಕ್ತಾನೆ ಇದೀರಾ. Okay, so thank you so much. ನಾನು ರಾಮಾಚಾರಿ ಇಬ್ರುನು ಇಂಡಸ್ಟ್ರಿಗೆ ಹೊಸೊಬ್ರಾಗಿದ್ವಿ ಅವಾಗ. ಬಟ್ ಯಾವ ಲೆವೆಲ್ ಸಪೋರ್ಟ್ ಮಾಡಿದೀರಾ ಅಂದ್ರೆ, ಇಲ್ಲಿವರೆಗೂ ನಾವಾಗೆ ನಾವು okay, let's give an end, ಇನ್ನು ಬೇರೆಯವ್ರಿಗೆ ಅವಕಾಶ ಕೊಡೋಣ ಕಲರ್ಸಿಗೆ ಅಂತ ನಾವು ಬಿಟ್ಕೊಡೋವರೆಗೂ ನಿಮ್ಮ ಪ್ರೀತಿ ಬೆಂಬಲ ಹಾಗೆ ಇತ್ತು.
ಏ, ನಾವೇನೆ ಅವಕಾಶ ಕೊಟ್ವಿ.
ಸೊ ಅಂದ್ರೆ ಏ ಈಗ ನಾವ್ ಅಂದ್ರೆ ನಮ್ಮ ಸೀರಿಯಲ್ ತಂಡ ಹೇಳಿದ್ದು.
ಹಾ, ಹಂಗೆ.
ಹಾ. ನಾವು ಅಂದ್ರೆ we made Ramachari.
Hmm.
So thank you so much ನಿಮ್ಮ ಪ್ರೀತಿಗೆ. ಅಂಡ್ ರಾಮಾಚಾರಿ ಇಷ್ಟು ವರ್ಷ ಸಕ್ಸಸ್ಫುಲ್ ಆಗೋದಕ್ಕೆ ನೀವೇ ರೀಸನ್. ಅಂಡ್ ನಾವು ಆ, ಈ ತರ ಎಲ್ಲಾ ಕಡೆ ಹೋದಲ್ಲೂನು ಚಾರು ಅಥವಾ ರಾಮಾಚಾರಿ ಅಂತ ಗುರ್ತಿಸ್ಕೊಳ್ಳೋದಕ್ಕೆ ನೀವೇ ರೀಸನ್. ನಿಮ್ಮ ಇಷ್ಟು ಪ್ರೀತಿ ಕೊಟ್ಟು ನಮ್ನ ಎತ್ತಿ ಇಟ್ಟಿರೋದಕ್ಕೇನೆ ನಮ್ಗೆ ಆತರ ಸಿಗ್ತಾ ಇರೋದು. So thank you so much. Thanks from whole Ramachari team. Thank you.
ಹೌದು, thank you. And ಇವತ್ತು ಸಂಜೆ ಆರು ಗಂಟೆಗೆ, I think ಇವತ್ತೇ ಲಾಸ್ಟ್ ಅಲ್ಲ, ನಮ್ಮ ಲಾಸ್ಟ್, ನಮ್ಮ ರಾಮಾಚಾರಿ ಎಂಟೈರ್ ನಾಲ್ಕು ವರ್ಷ ಜರ್ನಿ ಏನಿತ್ತು ಅಥವಾ ಆ ಸೀರಿಯಲಿನ ಲಾಸ್ಟ್ ಎಪಿಸೋಡ್ ಇವತ್ತು ಬರ್ತಾ ಇದೆ.
ಇವತ್ತು.
One hour special episode. ನಿನ್ನೆ ಒಂದು ಎಪಿಸೋಡ್ ಬಂದಿತ್ತು, ಅದಲ್ಲದೆ ಇವತ್ತು ಆರು ಗಂಟೆಗೆ ಆ, ರಾಮಾಚಾರಿ ಸ್ಪೆಷಲ್ ಎಪಿಸೋಡ್, ಲಾಸ್ಟ್ ಮುಕ್ತಾಯದ ಎಪಿಸೋಡ್ ಬರುತ್ತೆ. ನೀವು ಇಷ್ಟು ವರ್ಷ ನೋಡಿದ್ದೀರಾ, ದಯವಿಟ್ಟು ಈ ಎಪಿಸೋಡ್ನು ಇವತ್ತೆಲ್ಲ ಕಲರ್ಸ್ ಕನ್ನಡನ ಆರು ಗಂಟೆ ಹಾಕಿ ರಾಮಾಚಾರಿ ನೋಡಿ. ಅಂಡ್ ಮುಂದೆ ಇನ್ ಮುಂದೆ ಯಾವುದೇ ನಾವು ಕಲರ್ಸ್ ಅಲ್ಲಿ ಆಗ್ಲಿ ಅಥವಾ ನಾವು ಬೇರೆ ಕಡೆ ಆಗ್ಲಿ, ಸಿನಿಮಾಗಳಲ್ಲಾಗ್ಲಿ, ಏನೇ ಪ್ರಾಜೆಕ್ಟ್ಗಳು ಮಾಡಿದ್ರು, ನೀವು ಇಷ್ಟು ವರ್ಷ ಹೇಗ್ ಸಪೋರ್ಟ್ ಮಾಡಿದ್ರಿ, ಪ್ರೀತಿ ಕೊಟ್ರಿ ನಮ್ಮಿಬ್ರಿಗೂ, ಹಾಗೆ ಪ್ರೀತಿ ಕೊಡಿ ಅಂತ ಕೇಳ್ಕೊತೀನಿ. ಆ ಅಂದ್ರೆ ನಮ್ಗೆ ಒಬ್ಬ ಆರ್ಟಿಸ್ಟ್ ಆಗಿ, ಒಬ್ಬ ಆಕ್ಟರ್ ಆಗಿ ನೀವ್ ಎಷ್ಟು ಪ್ರೀತಿ ಕೊಡ್ತೀರಾ, ಆ ನಮ್ಗೆ ಇನ್ನೂ ಒಂದ್ ಒಂದ್ ಎನರ್ಜಿ ಸಿಗುತ್ತೆ. ಜನಕ್ಕೆ ಇಷ್ಟು ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ನಮ್ಗೆ ಇಷ್ಟು ಪ್ರೀತಿ ಕೊಡ್ತಾ ಇದಾರೆ, ನಾವ್ ಇನ್ನೂ ಹೆಚ್ಚು ಕೆಲಸ ಮಾಡ್ಬೇಕು ಅಂತ. ಸೊ ಹಾಗಾಗಿ ಅದನ್ನ ಕೊಡಿ ಅಂತ ಕೇಳ್ಕೊತೀನಿ. Thank you so much ಅಷ್ಟು ಜನಕ್ಕೆ, ಯಾರ್ಯಾರು ರಾಮಾಚಾರಿಗೆ ಸಪೋರ್ಟ್ ಮಾಡಿದ್ರಿ, ನಮ್ಮ ರಾಮಾಚಾರಿ ಟೀಮ್ ಅವರು, ನಮ್ಮ ಟೆಕ್ನಿಷಿಯನ್ಸ್ thanks ಹೇಳ್ತೀನಿ. ಅಷ್ಟು ಜನ, ನಮ್ಮ ಲೈಟ್ ಹುಡುಗರು, ಸೆಟ್ ಹುಡುಗರು, ಕಾಸ್ಟ್ಯೂಮ್ ಅವರು, ಮೇಕಪ್ ಅವರು, ಅಷ್ಟು ಜನ ಡೈರೆಕ್ಟರ್ಗಳು, ಆಲ್ಮೋಸ್ಟ್ ನಮ್ಗೊಂದು ಹದಿನೇಳು ಹದಿನೇಳು ಹದಿನಾರು ಹದಿನೇಳು ಜನ ಡೈರೆಕ್ಟರ್ಗಳು ಬಂದು ಹೋದ್ರು ಹದ್ನ ನಾಲ್ಕು ವರ್ಷದಲ್ಲಿ.
ಆಲ್ಮೋಸ್ಟ್ ಹದಿನಾರು ಜನ. ಹಾ, ಹದಿನಾರು.
ಸೊ ಅವ್ರೆಲ್ರಿಗೂ thanks ಹೇಳ್ತೀನಿ.
ಹೌದು.
ನಮ್ಮ ಕ್ಯಾಮರಾಮನ್ಗಳು ಎಲ್ರು ಅಷ್ಟೇ. ಇದು ಬರೀ ಹೀರೋ ಹೀರೋಯಿನ್ದಲ್ಲ ಅಥವಾ ಆಕ್ಟರ್ಗಳದಲ್ಲ ಕೆಲಸ, ಅವ್ರು ನಮ್ಕಿನ್ ಜಾಸ್ತಿ ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ಸೊ ಅವ್ರೆಲ್ರಿಗೂ thanks ಹೇಳ್ತೀನಿ.